3 into 3 is equal to 9. Raghavendra Rao is a 5.
Hi, hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ನಮ್ಮ ಮಾವನ ಮನೆ ಮಗಂದು ಮುಂಜಿ ಅದ ಅಂತ ಹೇಳಿದ್ನಲ್ಲ, ಆ ಮುಂಜಿ ಕಾರಣಕ್ಕೆ ಹೋಗಿವಿ. ಅದು ಹೆಂಗೆಂಗಾಯ್ತು ಫಂಕ್ಷನ್ ಏನಂತ ನಾನು ಲಾಸ್ಟ್ ಟೈಮ್ ಹೇಳ್ತೀನಿ ಅಂತ ಹೇಳಿದ್ದೆ. ಅದ್ರದ್ದು ಇವತ್ತು ವಿಡಿಯೋ ಹಾಕ್ತೀನಿ, ಕೊನೆವರೆಗೂ ನೋಡಿರಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗ್ಯಾವ ಮತ್ತು ಕೆಲವೊಂದು ಟೈಮಿಗೆ ನಾನು ಹೋಗಿಲ್ಲ. ಎಷ್ಟು ಆದಷ್ಟು ವಿಡಿಯೋ ಮಾಡೀನಿ, ಅದನ್ನು ನೀವು ನೋಡಿರಿ ಏನೇನು ಮಾಡ್ತೀವಿ ಅಂತೇಳಿ. ಇವಾಗ ಸದ್ಯಕ್ಕೆ ಅಂದರೆ ಪೂಜೆ ಎಲ್ಲ ಇರ್ತದಲ್ಲ, ಸುಲ್ಗಿ ನೀರು, ಅದಕ್ಕಿಂತ ಮುಂಚೆ ಆರತಿ ಎಲ್ಲ ಮಾಡ್ತಾರೆ, ಅರಿಶಿನ ಹಚ್ಚಿ ಆರತಿ ಮಾಡ್ತಾರೆ. ಸೊ ನೋಡ್ಕೊಂಡು ಹೋಗೋಣ ಬರ್ರಿ ಇವತ್ತು. ಹಾಂ ಫ್ರೆಂಡ್ಸ್, ನೋಡ್ರಿ, ಇವಾಗ ಒಳಗಡೆ ಏನೋ ಅರಿಶಿನ ಹಚ್ಚಿ ಅವ್ರಿಗೆ ಆರತಿ ಮಾಡಿ ಕೂಡ್ಸಿರ್ತಾರೆ. ಅಷ್ಟರೊಳಗೇನೆ ಇಲ್ಲಿ ಸುಲ್ಗಿನ ನೀರು ಸುತ್ತಕ್ಕೆ ಅದೆಲ್ಲ ರೆಡಿ ಮಾಡ್ಕೊಲಿಕತ್ತಾರ. ಹಂದ್ರದೊಳಗೆ ಸುಲ್ಗಿ ನೀರು ಹಾಕಬೇಕು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದ. ನೋಡ್ರಿ, ನಾವು ಸುಮ್ಮನೆ ಕುತ್ಕೊಂಡಿವಿ ದೂರ, ಬಂದು ಮುಖಕ್ಕೆಲ್ಲ ಅರಿಶಿನ ಹಚ್ಬಿಟ್ಟು ಹೋಗ್ಬಿಟ್ರು ಅವರು. ಏನೂ ಮಾಡೋಕ್ಕಾಗಲ್ಲ, ಫಂಕ್ಷನ್ ಅಲ್ಲ, ಹಾಗಾಗಿ ಎಲ್ಲರ ಜೊತೆ ನಾವು ಕೂಡ ಸೇರಬೇಕು. ಹಾಗಾಗಿ ಹಂದ್ರದೊಳಗೆ ನಾನು ಹೋಗೋ ಹಾಗಿಲ್ಲ, ಅದಕ್ಕೆ ದೂರ ಕುತ್ಕೊಂಡಿದ್ವಿ ನಾವು. ಇವಾಗ ಅಂದ್ರಕ್ಕ ನೀರು ಅದೆಲ್ಲ ಸುಲ್ಗಿ ಎಷ್ಟು ಎಳೆ ದಾರ ಅದೆಲ್ಲ ಸುತ್ತಲಿಕತ್ತಾರ. ಇವಾಗ ಒಬ್ರೊಬ್ರು ಬರ್ತಾರ, ಅಂದರೆ ಅದ್ರೊಳಗೆ ಸುಲ್ಗಿ ನೀರೊಳಗೆ ಕೂಡ್ಲಿಕ್ಕೆ. ನಾನು ನಮ್ಮ ಆರಾಧ್ಯ ಹೊರಗಡೆನೇ ಇದ್ವಿ, ಒಳಗಡೆ ಹೋಗಿರಲಿಲ್ಲ ಜಾಸ್ತಿ.
ಹಾಂ ಫ್ರೆಂಡ್ಸ್, ನೋಡ್ರಿ ಇವಾಗ ಸುಲ್ಗಿ ನೀರು ಎಲ್ಲ ಮುಗೀತು. ಅದಾದಮೇಲೆ ಇವಾಗ ಬಳೆ ಶಾಸ್ತ್ರ. ಅಂದ್ರದೊಳಗೆ ಕೂತ್ಕೊಂಡು ಅಲ್ಲೇ ಬಳೆ ಹಾಕಿಸ್ಕೋಬೇಕು. ನಾನು ಅಂದ್ರದೊಳಗೆ ಕೂತಿಲ್ಲ, ಸ್ವಲ್ಪ ಸೈಡಿಗೆ ಕೂತೀನಿ, ಯಾಕಂದ್ರೆ ಹೋಗ್ಬಾರ್ದು ಅಂತಂದಿದ್ರು. ಹಾಗಾಗಿ ನಮ್ಮಕ್ಕ ಅವ್ರು ಬಂದವರೆಲ್ಲರೂ ಎಲ್ಲರೂ ಸೇರಿ ಬಳೆ ಹಾಕೋಲಿಕತ್ತಿದ್ರು. ನಾನು ಅಲ್ಲೇ ಕೂತಿದ್ದೆ, ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ. ಇವಾಗ ಬಳೆ ಹಾಕಿಸ್ಕೊಂಡು ಒಬ್ಬರು ಒಬ್ರು ಒಳಗಡೆ ಪೂಜೆ ಇರ್ತದೆ, ಪೂಜೆ ಮಾಡ್ಲಿಕ್ಕೆ ಹೋಗ್ತಾರೆ. ಇವಾಗ ನಮ್ಮ ಆರಾಧ್ಯಾಗ ಬಳೆ ಹಾಕ್ಲಿಕತ್ತಿದ್ಲು ನಮ್ಮ ಅಕ್ಕ. ಅಕ್ಕಿಗೆ ಸೈಜ್ ನನಗೆ ರೆಡ್ ಹಾಕ್ಬೇಕಂತ ಇಷ್ಟ ಇತ್ತು, ಆದ್ರೆ ರೆಡ್ ಸಿಗಲಿಲ್ಲ, ಗ್ರೀನ್ ಸಿಕ್ಕು, ಗ್ರೀನ್ ಹಾಕ್ಲಿಕತ್ತಾಳ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ಲಿಕತ್ತಾವ ಆರಾಧ್ಯಾಗ ಬಳೆ. ಬರ್ರಿ ಇವಾಗ ಒಳಗೆ ಪೂಜೆ ನಡಿಲಿಕತ್ತದ, ಹೋಗೋಣ. ಹಾಂ ಫ್ರೆಂಡ್ಸ್, ನೋಡ್ರಿ ಅದೆಲ್ಲ ಸುಲಿಗೆ ನೀರೆಲ್ಲ ಹಾಕ್ಕೊಂಡ್ಮೇಲೆ ಒಬ್ಬರು ಒಬ್ಬರು ಬಳೆ ಹಾಕಿಸ್ಕೊಂಡು ಇದಕ್ಕೆ ಬರ್ತಾರೆ, ಒಳಗಡೆ ಒಳಕಲ್ ಪೂಜೆ ಎಲ್ಲ ಮಾಡ್ತಾರೆ. ಅದ್ರದ್ದು ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಯಾರ ಎಲ್ಲರೂ ಸೇರಿ. ಆಮೇಲೆ ಹಾಗೇನೆ ಲಕ್ಷ್ಮೀ ಶೋಭಾನ ಕೆಲವೊಂದು ಹಾಡುಗಳು ಹಾಡ್ತಾರೆ, ಅದ್ರದ್ದೆಲ್ಲ ವಿಡಿಯೋ ಹಾಕಿನಿ ನೋಡ್ರಿ ನೀವು. ನನ್ಗೆ ವಾಯ್ಸ್ ಸರಿ ಇರಲಿಲ್ಲ ಅವತ್ತು, ಅದಕ್ಕೆ ವಿಡಿಯೋ ಹಾಕಿಲ್ಲ, ಇವತ್ತು ಹಾಕಿನಿ ನೋಡ್ರಿ.
ಕರುಣಾ ಸಿಂಧು ಎಂದೆಂದು ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ ನಾಮ ಕೀರ್ತನೆ ನುಡಿದು ನುಡಿಸೆನ್
ಹಾಂ ಫ್ರೆಂಡ್ಸ್, ನೋಡ್ರಿ, ಇವರು ನಮ್ಮ ಅಪ್ಪನ ತಂಗಿ, ನಮ್ಮ ಸೋದರತ್ತೆ. ಲಕ್ಷ್ಮೀ ಶೋಭಾನ ಹಾಡ ನೋಡ್ಕೊಳ್ದೇನೆ ಎಷ್ಟು ಚೆನ್ನಾಗಿ ಆಡ್ಲಿಕ್ಕತ್ತಾರ. ಅವ್ರದ್ದೊಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಹಾಡಿದಾರ.
ಅಡಿಗಡಿಗೆ ಆರಾಧಿಸುತ್ತಾ ಭಜಿಸುವರೆ ಶೋಭಾನೆ. ಅಂಬುಜ ಸ್ತಂಭವ ತ್ರೇಮಕ ಮೊದಲಾದ ನಂಬಿದವರಿಗೆ ವರವೀತ ಸಮರದ ಸುರರು ಏಳಟ್ಟು ಕೊಪ್ಪಕ್ಕೆ ಇಂಬಿದವನ ಭಜಿಸುವರೆ ಶೋಭಾನೆ. ಅವನ ನಂಬುತ್ತ ತೊಳೆದ ಗಂಗಾದೇವಿ ಪಾವನ ನೆನೆಸಿ ಮರೆಯಾಳೆ. ಜೀವನ ಸೇರುವ ಪಾಪವ ಕಳೆವಲು ಈ ವಸುದೇವಗೆ ಎಡೆಯುಂಟೆ ಶೋಭಾನೆ. ಕಿಲ್ಬಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವೆನೆಂದು ಕೊಬ್ಬದಿರೇಳೋ ಪರವಾದಿ ಶೋಭಾನೆ. ಸಾವಿರದ ಹರಿಯರ ಕಯತನ ಸಲ್ಲ ಜೀವಂತರಿಗೆ ನರಕದಲ್ಲಿ ನೋವನ ನಿಮ್ಮ ಯಮದೇವನು ನೋವನಿ ಹರಿಯ ಗುಣವರಿಯ ಶೋಭಾನೆ. ನರಕಗೊಳುವ ಯಮ ಧರ್ಮರಾಯ ತನ್ನ ನರಜನ್ಮದೊಳಗೆ ಪರಡಿಸಿ ಮರಳಿ ತನ್ನ ನರಕದಲ್ಲಿ ಪರಳಿಸಿ ಕೊರುವನು ಕುರ್ನಿನ ಕೊಕ್ಕ ಕೊಳದಲ್ಲಿ ಶೋಭಾನೆ. ಬೊಮ್ಮ 4 ವರ್ಷ ಪರ್ಯಂತ ಕಳೆಯದಲ್ಲಿ ಸುಮ್ಮನೆಯಾಗಿ ಮಲಗೀಪ ನಮ್ಮ ನಾರಾಯಣಗೂ ಅಸ್ತಿತ್ವ ಜನ್ಮ ದುಷ್ಕರ್ಮ ದುಃಖಗಳು ತೊಡಿಸುವರೆ ಶೋಭಾ.
ಬಂಗಾರದ ರಾಘವೇಂದ್ರ ಅವರ ಹೆಸರು ಹೇಳವೇನು?
ಇನ್ನೊಂದ್ಸಲ ಹೇಳ್ ಪುಟ್ಟಕ್ಕ.
ಹೇಳ್ತಾ ಸುಮ್ ಸೈಲೆಂಟ್.
ಹೆಸರು ಹೇಳ್ರಿ, ಕೊಡ್ತೀನಿ.
ಹೇಳ.
ಪಂಢರಪುರ ಪಾಂಡುರಂಗನಿಗೆ ತೊಡಿಸುವುದು ಮುತ್ತಿನಂಗಿ, ಮಾರ್ತಾರೆ ಹೆಸರು ಹೇಳೋನು ಪ್ರಾಣೇಶ್ವರ ತಂಗಿ.
ವೆರಿ.
ನಮಗೇನು ಕೆಲಸ ಇಲ್ರಿ. ಇನ್ನೊಬ್ರು ಬರ್ರಿ, ಯಾರು?
ಉತ್ತರಾದಿ ಮಠದಲ್ಲಿ ಬರುವ ಮೂಲರಾಮನಿಗೆ ವಜ್ರದ ಅಂಗಿ, ಐಶ್ವರ್ಯ ಹೆಸರು ಕೃಷ್ಣನ ತಂಗಿ.
ಇದೊಂದು ಕೃಷ್ಣನ ತಂಗಿ ಬಿಟ್ಟು ಬೇರೆ ಬರದೇ ಇಲ್ಲ.
ನಾನು ನಮ್ಮ ಅಣ್ಣ.
ಹ್ಮ್.
3 into 3 is equal to 9. Raghavendra Rao is a 5.
ಹಾಂ ಫ್ರೆಂಡ್ಸ್, ನೋಡಿದ್ರ ನಮ್ಮ ಉತ್ತರ ಕರ್ನಾಟಕದ ಒಡಪುಗಳು ಹೆಂಗಿದ್ವು. ಇನ್ನೂ ಭಾಳ ಜನ ಹೇಳಿದ್ರು, ಬಟ್ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಸದ್ಯಕ್ಕೆ ಒಳಕಲ್ ಪೂಜೆ ಎಲ್ಲ ನಡೆದದ. ಆಮೇಲೆ ಎಲ್ಲರೂ ಒಂದೊಂದು ಒಡಗತಿ ಹೇಳಿದ್ರು, ಅವ್ರವ್ರ ಗಂಡನ ಹೆಸರು ಹೇಳಿ. ಒಡಪು ಅಂತಾರಲ್ಲ, ಒಡಗತ್ತಿ ಅಂತೀವಿ ನಾವು, ಈಗ ಒಬ್ಬರು ಒಡಪು ಅಂತ ಕರೀತಾರೆ. ಸೊ ಸದ್ಯಕ್ಕೆ ಲಕ್ಷ್ಮೀ ಶೋಭಾನ ಮತ್ತು ಒಳಕಲ್ ಪೂಜೆ ಎಲ್ಲನೂ ಮುಗೀತು. ಇದು ಲಾಸ್ಟ್ ಫೈನಲ್ ಇದು. ನೋಡ್ರಿ. ಆಮೇಲೆ ಫ್ರೆಂಡ್ಸ್, ಇದು ಇವತ್ತಿಗೆ ಮುಗೀತು. ನಾಳೆ ವಿಡಿಯೋ, ನಾಳೆ ನಾನು ಮುಂಜುವಿ ಇರ್ತದೆ, ನಾಳೆ ವಿಡಿಯೋ ಹಾಕ್ತೀನಿ. ಫ್ರೆಂಡ್ಸ್, ನೋಡ್ರಿ, ಇದು ನೆಕ್ಸ್ಟ್ ಡೇ, ಅಂದರೆ ಹಿಂದಿನ ದಿನ ದೇವ್ರೂಟ, ನಾಳೆ ಅದು ಮುಂಜುವಿ ಅಂತ ಇರ್ತದೆ. ನಾನು ಬರೋ ಅಷ್ಟರಲ್ಲಿ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಫೋಟೋ ಹಾಕಿನ ಅಷ್ಟೇ, ಸ್ವಲ್ಪ ಲೇಟ್ ಆಯಿತು ನಾನು ಬರೋದು. ಹಾಗಾಗಿ ಮುಂಜ್ವಿ ಅದೆಲ್ಲ ಕಾರ್ಯಕ್ರಮ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ನೋಡಿರಿ, ಈ ಥರ ಮಾಡ್ತಾರೆ ಮುಂಜ್ವಿ. ಒಂದೊಂದು ಫೋಟೋ ಎಲ್ಲ ತಗೊಂಡ್ವಿ ಅಷ್ಟೇ ನಾವು.
ಇದು ಹೆಂಗಂದ್ರೆ ಮುಂಜ್ವಿ ಎಲ್ಲ ಸೇಮ್ ಮದುವೆ ಕಾರ್ಯಕ್ರಮ ಹೆಂಗಿರ್ತದ ಹಂಗೆ ಇರ್ತದ. ಬಟ್ ಮದ್ವೆ ತಾಳಿ ಕಟ್ಸಂಗಿಲ್ಲ, ಹುಡುಗಿ ಇರಂಗಿಲ್ಲ, ಅಷ್ಟೇ ಡಿಫ್ರೆನ್ಸು. ಎಲ್ಲನೂ ಸೇಮ್ ಇರ್ತದ. ಆಮೇಲೆ ಲಾಸ್ಟ್ ಸ್ಟೇಜ್ ಮೇಲೆ ಇರ್ತದ. ಸ್ಟೇಜ್ ಮೇಲೆ ನೋಡ್ರಿ, ಸಣ್ಣ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ಲಿಕ್ಕತ್ತಿದ್ದು. ನಮ್ಮ ಆರಾಧ್ಯನ ನೋಡ್ರಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ಯಾಳ. ಆಮೇಲೆ ನೋಡ್ರಿ, ಇವಾಗ ಬಂದ ಹುಡುಗ ಸ್ಟೇಜ್ ಮೇಲೆ ಕುತ್ಕೊಂಡನ. ಇನ್ಮೇಲೆ ಒಬ್ಬರು ಒಬ್ಬರು ಬಂದು ಫೋಟೋ ತೆಗೆಸ್ಕೋತಾರ. ಎಲ್ಲ ಸೇಮ್ ಇರ್ತದ, ಬಟ್ ಚೆನ್ನಾಗಿ ಗ್ರ್ಯಾಂಡಾಗಿ ಇಷ್ಟು ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಂಗಿಲ್ಲ. ಇದು ನಮ್ಮ ಫ್ಯಾಮಿಲಿ, ಅಪ್ಪ, ಅಮ್ಮ, ಅಣ್ಣ, ಅಕ್ಕ ಎಲ್ಲರೂ ಸೇರೊಂದು ಫೋಟೋ ತೆಕ್ಕೊಂಡ್ವಿ. ಇನ್ನು ಸುಮಾರಿದ್ದು. ನಾನು ಬಿಸಿಲು ಜಾಸ್ತಿ ಇತ್ತು, ಹಾಗಾಗಿ ಜಾಸ್ತಿ ಕೂಡಲಿಲ್ಲ, ಮನೆಗೆ ಹೋಗ್ಬಿಟ್ಟೆ. ಸದ್ಯಕ್ಕೆ ಇಷ್ಟೇ ಇಷ್ಟು ಫೋಟೋಸ್ ಇದ್ದು ನನ್ನ ಹತ್ರ, ಅವೆಲ್ಲ ಆ್ಯಡ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಹೊಸ ವ್ಲಾಗ್ ಒಂದಿಗೆ ಸಿಗ್ತೀನಿ. ಬಾಯ್ ಬಾಯ್.